Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬುಧವಾರ. ಸೊ ಬುಧವಾರ ಆ್ಯಸ್ ಯೂಶುವಲ್ ಬೆಳಗ್ಗೆನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಆದರೆ ಸಾಕು, ಏನಪ್ಪ ಅಡುಗೆ ಮಾಡೋದು, ಏನು ತಿಂಡಿ ಮಾಡೋದು ಅನ್ನೋದೇ ತುಂಬ ಟೆನ್ಷನ್ ಆಗಿಬಿಡತ್ತೆ. ಹಾಗಾಗಿ ಹಿಂದಿನ ದಿನವೇ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅನ್ಕೋತೀನಿ ತುಂಬ ಸಲ. ಬಟ್ ಬೆಳಗ್ಗೆ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಆ್ಯಕ್ಚುಲಿ ಇವತ್ತು ನಾನು ಬೇರೆ ಏನಾದರೂ ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಸ್ ಯೂಶ್ವಲ್ ಡೈಲಿ ರೈಸೇ ಮಾಡೋದೇನಕ್ಕೆ ಅಂತ ಅಂದ್ಕೊಂಡು ಇವತ್ತು ಚಪಾತಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಕುಂಬಳಕಾಯಿನ ನೀಟಾಗಿ ಇವಾಗ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಕುಂಬಳಕಾಯಿ ಪಲ್ಯ ಮಾಡೋದು ತುಂಬಾ ಈಸಿ ಅಲ್ವಾ? ಸೊ ಚಪಾತಿ ಮಾಡೋದೊಂದು ಸ್ವಲ್ಪ ಟೈಮ್ ಹಿಡಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮಕ್ಳಿಗೂ ಕೂಡ ಡೈಲಿ ಅನ್ನನೇ ಕೊಡ್ತೀನಿ <laughs> ಅಂತಂದರೆ ಅವರು ಮುಖ ಒಂಥರ ಮಾಡ್ತಾರೆ. ಅದಕ್ಕೆ ಡೈಲಿ ಏನಾದರೂ ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಟ್ರೆ ಅವರು ಇಷ್ಟಪಡ್ತಾರೆ. ಹಾಗಾಗಿ ಸರಿ ಇವತ್ತು ಲೇಟಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಚಪಾತಿನೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈವನ್ ನನಗೂ ಕೂಡ ಅಷ್ಟೇ, ಮಧ್ಯಾಹ್ನ ಟೈಮ್ ಒಂದೊಂದು ಸಲ ಅನ್ನ ತಿನ್ನಬೇಕಂದ್ರೆ ಬೇಜಾರು ಅನಿಸುತ್ತೆ. ಏನಾದರೂ ಸ್ವಲ್ಪ ಈ ಚಪಾತಿ ಥರ ಮತ್ತು ರೊಟ್ಟಿಗಳ ಥರ ಇತ್ತು ಅಂದರೆ ತಿನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅನಿಸುತ್ತೆ ಒಂದೊಂದು ಸಲ ಮಧ್ಯಾಹ್ನ ಟೈಮು. ಇಲ್ಲ ಮುದ್ದೆನಾದರೂ ಸಿಕ್ಕಿದ್ರೆ <laughs> ಚೆನ್ನಾಗಿರುತ್ತೆ ಅನಿಸ್ತಿರುತ್ತೆ. ಬಟ್ ಏನು ಮಾಡೋದು. ಹಾಗೆಯೇ ಇವತ್ತು ನಾನು ಈ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ಮತ್ತು ಸುಮಾರು ಸಲ ಅಂತ ಅನ್ನಿಸ್ತಾ ಇರುತ್ತೆ ಕೆಲವೊಂದು ಟೈಮು. ನೋಡಿ ಇವಾಗ ಕುಂಬಳಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ನೀರಲ್ಲಿ ಒಂದು 2-3 ಸಲ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕುಂಬಳಕಾಯಿ ಅಷ್ಟೇ ಮನೆಗೆ ತರಬೇಕಾದ್ರೆ ಪೂರ್ತಿ ಕುಂಬಳಕಾಯಿ ತರಬಾರ್ದಂತೆ. ಸೊ ಇನ್ ಕೇಸ್ ಕುಂಬಳಕಾಯಿ ಪೂರ್ತಿ ತೊಗೊಂಬರಂಗಿದ್ರೆ ಹೊರಗಡೆನೇ ಅದನ್ನು ಒಡೆದ್ಬಿಟ್ಟು ಆಮೇಲೆ ಒಳಗಡೆ ತೊಗೊಂಬರ್ಬೇಕು ಅಂತ ಹೇಳ್ತಾರೆ. ಹಾಗೆಯೇ ಇದನ್ನು ಅದಕ್ಕೆ ನಾನು ಕುಂಬಳಕಾಯಿ ಪೂರ್ತಿ ತೊಗೊಂಡು ಬರೋದೇ ಇಲ್ಲ, ಅಲ್ಲೇ ಕಟ್ ಮಾಡಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ತೊಗೊಂಡು ಬರ್ತೀನಿ. ಸುಮಾರು ನಾನಿಲ್ಲಿ 1.5 kg ಆಗೋಷ್ಟು ಕುಂಬಳಕಾಯಿನ ತೊಗೊಂಬಂದಿದ್ದೆ. ಯಾಕಂದರೆ ಒಂದೊಂದು ಕುಂಬಳಕಾಯಿ ದೊಡ್ಡ ದೊಡ್ಡದಾಗಿರುತ್ತೆ ಅಲ್ವಾ, ಹಾಗಾಗಿ 1.5 kg ಆಗೋಷ್ಟು ತಂದಿದ್ದೆ. ಸಾಕಾಗುತ್ತೆ ನಮ್ಮ 4 ಜನಕ್ಕೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಅದು ಕೂಡ ಸಾಕಾಯಿತು. ಹಾಗೆ ಇವಾಗ ಅದನ್ನೆಲ್ಲನೂ ನೀಟಾಗಿ ವಾಶ್ ಮಾಡಿ, ಆಲ್ರೆಡಿ ಒಂದು 3ರಿಂದ 4 ಸಲ ಇದನ್ನು ವಾಶ್ ಮಾಡಿದ್ದೀನಿ. ಯಾಕಂದರೆ ಮೇಲ್ಗಡೆ ಎಲ್ಲನೂ ಒಂದು ಸ್ವಲ್ಪ ಅದು ರಫ್ ಆಗಿರುತ್ತಲ್ಲ ಗ್ರೀನ್ ಕಲರಾಗಿ, ಸೊ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸಾಲ್ಟ್ ವಾಟ್ರಲ್ಲಿ ಹೀಗೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ನಾನು ತಗೊಳ್ತಾ ಇರೋದು ಬಂದ್ಬಿಟ್ಟು ಆಶೀರ್ವಾದ. ಆಶೀರ್ವಾದ 2 kg packet ಬಂದಿರೋದೆ ಅಲ್ವಾ, ಅದು 110 10 ರುಪೀಸ್ ಇದೆ, 110 ರುಪೀಸ್ ಇದೆ. ಸೊ ಹಾಗಾಗಿ ಅದನ್ನೇ ತೊಗೊಂಡೆ ನಾನು. ಆ್ಯಕ್ಚುಲಿ ಸಿಂಗಲ್ ಅಂದರೆ 1 kg packet ತೊಗೊಂಡ್ರೆ ಅರೌಂಡ್ 70 ರುಪೀಸ್ ಆಗುತ್ತೆ ಒಂದೊಂದು ಸಲ. ಸೊ ಒಂದೊಂದು ಅಂಗಡಿಯಲ್ಲಿ 80 ರುಪೀಸ್ ಕೂಡ ಹೇಳ್ತಾರಲ್ವ, ಹಾಗಾಗಿ ಇದು ವರ್ತ್ ಅಂತ ಅನ್ನಿಸ್ತು. 2 kg packet ಒಟ್ಟಿಗೆ ತೊಗೊಂಡ್ರೆ 110 ಬೀಳುತ್ತೆ, ಇನ್ನೂ ಸೇವ್ ಆಗುತ್ತೆ ಅಂತ ಹೇಳಿ ಗ್ರಾಸರಿ ತೊಗೋಬೇಕಾದ್ರೆ ಆವಾಗ ನೋಡಿಕೊಂಡು ಇದನ್ನೇ ತೊಗೊಂಡೆ. ಸೊ ಇವಾಗ ಎಲ್ಲ ನೀಟಾಗಿ ಕಲಿಸ್ತಾ ಇದ್ದೀನಿ. ಚಪಾತಿಗಳಲ್ಲಿ ನನಗೆ ಇಷ್ಟ ಆಗೋಂಥ ಒಂದು ಬ್ರ್ಯಾಂಡ್ ಅಂದರೆ ಅದು ಆಶೀರ್ವಾದನೇ. ಸೊ ಬೇರೆ ಬೇರೆ ಬ್ರ್ಯಾಂಡೆಲ್ಲನೂ ಟ್ರೈ ಮಾಡಿದ್ದೀನಿ. ಭಾಗ್ಯಲಕ್ಷ್ಮಿ ಆಗಿರ್ಬೋದು, ಹಾಗೆಯೇ ಫಾರ್ಚ್ಯೂನ್ ಆಗಿರ್ಬೋದು, ಮತ್ತು ಪಿಲ್ಸ್ಬರಿ. ಸೊ ಇವೆಲ್ಲನೂ ತೊಗೊಂಡು ಬಂದು ಟ್ರೈ ಮಾಡಿದ್ದೀನಿ. ಬಟ್ ಯಾವುದು ಕೂಡ ಆಶೀರ್ವಾದ ಕೊಡೋವಂಥ ಟೇಸ್ಟು ಯಾವುದೂ ಕೊಡೋಲ್ಲ ಅಂತ ಹೇಳ್ಬೋದು. ಏನು ಪ್ರಮೋಷನ್ ಮಾಡ್ತಾಯಿಲ್ಲ ನಾನು, ಬಟ್ ಎಕ್ಸ್ಪೀರಿಯೆನ್ಸು ನನಗೇನು ಯಾವಾಗಲೂ ಅಂದರೆ ಹಿಟ್ಟುಗಳು, ಚಪಾತಿ ಹಿಟ್ಟೆಲ್ಲ ಕಲಸಿ ಮಾಡ್ತಿರ್ತೀವಲ್ವ, ಆ ಚಪಾತಿ ಟೇಸ್ಟ್ಗಳು ಗೊತ್ತಾಗುತ್ತೆ ಒಂದೊಂದು ಯಾವ್ದು ಚೆನ್ನಾಗಿ ಬರುತ್ತೆ ಅಂತ. ಅದರಲ್ಲಿ ನನಗೆ ಬೆಸ್ಟ್ ಅನಿಸಿದ್ದು ಆಶೀರ್ವಾದನೇ. ಸೊ ಆಶೀರ್ವಾದ ಚಪಾತಿ ಅಂದ್ರೇ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಸೊ ಚಪಾತಿ ನಾವು ಹೇಗೆ ಮಾಡಿದ್ರು ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮಧ್ಯಾಹ್ನದವರೆಗೂ ಕೂಡ ನಾವು ಬಾಕ್ಸಿಗೆ ತೊಗೊಂಡೋದಾಗ ಸಾಫ್ಟಾಗೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೇರೆದೆಲ್ಲ ತೊಗೊಂಡಾಗ ಅದೊಂದು ಸ್ವಲ್ಪ ಗಟ್ಟಿ ಆದಂಗೆ ಕೂಡ ಅನಿಸ್ಬಿಡುತ್ತೆ ಒಂದೊಂದು ಸಲ. ಅದಕ್ಕೆ ನಾನು ಎಲ್ಲ ಬ್ರ್ಯಾಂಡನ್ನು ಟ್ರೈ ಮಾಡಿದೆ. ಕೊನೆಯದಾಗಿ ಫಿಕ್ಸ್ ಆಗಿದ್ದು ಆಶೀರ್ವಾದ್ ಗೋಧಿ ಹಿಟ್ಟಿಗೆ. ಸ್ವಲ್ಪ ಕಾಸ್ಟ್ಲಿ ಇದೆ, ಆದರೂ ಕೂಡ ಟೇಸ್ಟ್ ಚೆನ್ನಾಗಿದೆ ಅಲ್ವಾ, ಹಾಗೆ ಇದನ್ನೇ ಈ ಸಲ ಇದನ್ನೇ ತೊಗೊಂಬಂದಿದ್ದೆ. ಲಾಸ್ಟ್ ಮಂತೆಲ್ಲನೂ ಬೈ ಒನ್ ಗೆಟ್ ಒನ್ ಅಂತ ಹೇಳಿ ಫಾರ್ಚೂನ್ದು ತೊಗೊಂಬಂದಿದ್ದೆ. ಬಟ್ ಅದೇನು ಅಷ್ಟು ಟೇಸ್ಟ್ ಇರಲಿಲ್ಲ, ಚಪಾತಿ ತಿನ್ನೋಂಗೆ ಆಗ್ತಿರಲಿಲ್ಲ. ಹಾಗಾಗಿ ಸೊ ಇದನ್ನು ನೋಡಿಕೊಂಡು ಈ ಒಂದು ಹಿಟ್ಟನ್ನು ತೊಗೊಬಂದೆ. ನೀವು ಯಾವ ಹಿಟ್ಟನ್ನು ಯೂಸ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ, ನಿಮಗೆ ಯಾವ್ದು ಫೇವ್ರೇಟು ಅಂತ. ಕೆಲವರು ಏನಂದರೆ ಗೋಧಿ ಡೈರೆಕ್ಟಾಗಿ ಗೋಧಿ ತೊಗೊಂಬಂದು ಅದನ್ನು ಮಿಷಿನಲ್ಲಿ ಆಡಿಸಿ ಅದರಲ್ಲಿ ಚಪಾತಿ ಮಾಡ್ತಾರೆ. ಬಟ್ ಅದು ಕೂಡ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ ಟೇಸ್ಟ್ ವೈಸ್ ನೋಡಿದಾಗ. ಹಾಗಾಗಿ ನನಗೆ ಇದೇ ಇಷ್ಟ, ಇದೇ ಇಷ್ಟ. ಇನ್ನೊಂದು ಏನಂತಂದರೆ ಮೈದಾ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ವೈಟ್ ಚಪಾತಿ ಅಂತ ಮಾಡ್ತಾರೆ, ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ. ಅದು ನನಗೂ ಇಷ್ಟನೇ, ಬಟ್ ಡೈಲಿ ತಿನ್ನೋಕ್ಕೆ ಇಷ್ಟ ಇಲ್ಲ. ನಮ್ಮ ಮಕ್ಕಳು ಸಮ್ಟೈಮ್ಸ್ ಕೇಳ್ತಾ ಇರ್ತಾರೆ ವೈಟ್ ಚಪಾತಿ ಮಾಡಮ್ಮ ಅಂತ. ಸೊ ಅದು ಯಾವಾಗಲಾದರೂ ಒಂದೊಂದು ಸಲ ಮಾಡ್ತೀನಿ ಅಷ್ಟೇ, ಯಾಕಂದರೆ ಅದಷ್ಟು ಹೆಲ್ದಿ ಅಲ್ಲ ಅಲ್ವಾ, ಹಾಗಾಗಿ ಅದನ್ನು ಜಾಸ್ತಿ ಪ್ರಿಫರ್ ಮಾಡಲ್ಲ. ಇವಾಗ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಕುಂಬಳಕಾಯಿ ಪಲ್ಯಕ್ಕೆ ಮೊದಲನೇದಾಗಿ ನಾನಿಲ್ಲಿ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಸೊ ಕಡಲೆಬೇಳೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಕಡಲೆಬೇಳೆಲ್ಲ ಒಂದು ಸ್ವಲ್ಪ ಬಾಡಿಸ್ಕೊಂಡು ಇವಾಗ ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಸೇಮ್ ನಾವು ಹೇಗೆ ಆಲೂಗಡ್ಡೆ ಪಲ್ಯನ ಮಾಡ್ತೀವೋ ಅದೇ ಮೆಥಡಲ್ಲಿ ಕುಂಬಳಕಾಯಿ ಪಲ್ಯನೂ ಮಾಡೋದು. ಅಂದರೆ ಆಲೂಗಡ್ಡೆ ಪಲ್ಯದಲ್ಲಿ ಫಸ್ಟೇ ನಾವು ಬೇಯಿಸ್ಕೊಳ್ತೀವಿ, ಬೇಯಿಸ್ಕೊಂಡು ಆಮೇಲೆ ಪಲ್ಯನ ಮಾಡ್ತೀವಿ.
ಇದು ಕುಂಬಳಕಾಯಿ ಪಲ್ಯದಲ್ಲಿ ಡೈರೆಕ್ಟ್ ಇದಕ್ಕೆ ಹಾಕಿರೋದು. ಆಲೂಗಡ್ಡೆ ಪಲ್ಯನೂ ಇದೇ ಥರನೇ ಮಾಡ್ಬೋದು, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಬೇಯೋದಕ್ಕೆ ಅಷ್ಟೇ. ಸೊ ಇವಾಗ ಸಾಸಿವೆ ಜೀರಿಗೆ ಎಲ್ಲನೂ ಹಾಕಿದ್ದೀನಿ. ಅದನ್ನು ಒಂದು ಸ್ವಲ್ಪ ಈಗ ತಿರುಗಿಸ್ಕೊಟ್ಬಿಟ್ಟು ಇದಕ್ಕೆ ನಾನು ಫಸ್ಟೇ ಕೊಬ್ಬರಿ ತುರಿ ಎಲ್ಲ ತುರಿದಿಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡು ಹಾಕೋತಾ ಇದ್ದೀನಿ. ಸೊ ಉದ್ದಕ್ಕೆ ಸೀಳ್ಬಿಟ್ಟು ಹಾಕ್ಕೊಂಡ್ರೆ ಅದು ಖಾರ ಅಷ್ಟೊಂದು ಇರೋದಿಲ್ಲ, ಹಾಗಾಗಿ ಪಲ್ಯ ಅಲ್ವಾ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇರಲಿ ಅಂತೇಳಿ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನೊಂದು ಎರಡು ದೊಡ್ಡ ಈರುಳ್ಳಿ ಒಂದೆರಡು ಹೆಚ್ಚಿಟ್ಕೊಂಡಿದ್ದೆ, ಅಲ್ಲ ಈರುಳ್ಳಿನ ಎರಡು ಹಾಕೋತಾ ಇದ್ದೀನಿ. ಅದನ್ನು ಈಗ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಕೊಬ್ಬರಿ ತುರಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಅದಕ್ಕೆ ನಾನು ಹೇಗೂ ಮನೇಲಿ ಕೊಬ್ಬರಿ ತೆಂಗಿನಕಾಯಿ ಒಡೆದಿರೋದಿತ್ತು, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಪಲ್ಯಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಬಟ್ ನಾರ್ಮಲಾಗಿ ಈಗ ನಾನು ಕುಂಬಳಕಾಯಿ ಪಲ್ಯ ಮಾಡಿದಾಗ ಏನು ತೆಂಗಿನ ತುರಿ ಎಲ್ಲ ಆ್ಯಡ್ ಮಾಡೋಲ್ಲ, ಹಾಗೇ ಡೈರೆಕ್ಟ್ ಮಾಡ್ತೀನಿ. ಬಟ್ ಇವತ್ತು ಹೇಗೂ ಮನೇಲಿ ಇತ್ತಲ್ವ ಅಂತ ಹೇಳಿ ಅದನ್ನು ಕೂಡ ಆ್ಯಡ್ ಮಾಡಿದೆ. ಸೊ ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ತುರಿ ಎರಡೂನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕೊಬ್ಬರಿ ತುರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋವಾಗ. ಇವಾಗ ಅದನ್ನೆಲ್ಲನೂ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಇವಾಗ ನೆಕ್ಸ್ಟು ಇದಕ್ಕೆ ಚೆನ್ನಾಗಿ ಬಾಡಿಸ್ಕೊಂಡು ಅರಿಶಿನ ಹಾಕ್ಕೋಬೇಕು. ಸೊ ಅರಿಶಿನ ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸೊ ಈಗೆಲ್ಲನೂ ನೀಟಾಗಿ ತಿರುಗಿಸ್ಕೊಟ್ಬಿಟ್ಟು ಆಮೇಲೆ ಇದಕ್ಕೆ ನಾವು ಉಪ್ಪನ್ನು ಆ್ಯಡ್ ಮಾಡ್ಕೊಂಡು, ಇದಕ್ಕೇನು ಟೊಮೆಟೊ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಸಾಕು. ಸೊ ಹುಳಿ ಜಾಸ್ತಿ ಇದ್ದರೂ ತಿನ್ನೋಕೆ ಚೆನ್ನಾಗಿರಲ್ಲ ಅಲ್ವಾ. ಇವಾಗ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಉಪ್ಪೆಲ್ಲ ಅದಕ್ಕೂ ಹಿಡಿಯೋ ಥರ. ಸೊ ಈಗ ಉಪ್ಪು ಎಲ್ಲನೂ ಆ್ಯಡ್ ಮಾಡಿದ್ದಾಯಿತು. ಇನ್ನು ಇದಕ್ಕೇನು ಆ್ಯಡ್ ಮಾಡೋಷ್ಟಿಲ್ಲ, ಜಸ್ಟ್ ಕುಂಬಳಕಾಯಿ ಪೀಸಸ್ ಆ್ಯಡ್ ಮಾಡಿಬಿಟ್ಟು ಬೇಯಿಸ್ಕೋಬೇಕಷ್ಟೇ. ಸೊ ಈಗ ಕುಂಬಳಕಾಯಿ ಪೀಸೆಲ್ಲನೂ ಆ್ಯಡ್ ಮಾಡಿದ್ದೀನಿ. ಬೇಕಿದ್ರೆ ನೀವು ಇದನ್ನೂ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ಸೊ ನಾನು ಯಾಕೆ ಇಷ್ಟು ದೊಡ್ಡದು ಕಟ್ ಮಾಡಿದ್ದೀನಿ ಅಂದರೆ, ಮತ್ತೆ ಇದು ಬೆಂದ ಮೇಲೆ ಮತ್ತೆ ಎಲ್ಲನೂ ಸಾಫ್ಟ್ ಆಗುತ್ತೆ, ಸಾಫ್ಟಾಗಿ ಕಟ್ಟಾಗುತ್ತೆ ಅದೇನೆ. ಹಾಗಾಗಿ ಸ್ವಲ್ಪ ದೊಡ್ಡ ಪೀಸೇ ಮಾಡಿದ್ದೀನಿ. ಆಮೇಲೆಲ್ಲ ಬೆಂದ ಮೇಲೆ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ಕರೆಕ್ಟಾಗಿ ಅದು ತಿನ್ನೋದಕ್ಕೆ ಸಿಗತ್ತೆ. ಸೊ ಈಗ ಉಪ್ಪು ಖಾರ ಎಲ್ಲನೂ ಹಾಕಿದ್ದೀನಿ. ಲಾಸ್ಟಾಗಿ ಒಂದು ನಿಂಬೆಹಣ್ಣನ್ನು ಸ್ವಲ್ಪ ಹಿಂಡ್ಕೊಂಡ್ರೆ ಮುಗೀತು. ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಟ್ಟು ನೆಕ್ಸ್ಟು ಏನನ್ನ ಚಪಾತಿನ ಲಟ್ಟಿಸ್ಕೋಬೇಕು.
ಸೊ ನೋಡಿ, ಈ ರೀತಿ ಎಲ್ಲನೂ ಒಗ್ಗರಣೆ ಎಲ್ಲದಕ್ಕೂ ಹಿಡಿಯೋ ಥರ ತಿರುಗಿಸ್ಕೊಟ್ಬಿಟ್ಟು ಆಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡ್ರೆ ಇದಕ್ಕೆ ನೀರೆಲ್ಲ ಹಾಕೋಷ್ಟೇನು ಬೇಡ, ಇಷ್ಟೇ ಸಾಕು. ಅದು ಹಾಗೆಯೇ ಚೆನ್ನಾಗಿ ಬೇಯುತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಸಾಕು, ಚೆನ್ನಾಗಾಗತ್ತೆ. ಸೊ ಇವಾಗೆಲ್ಲನೂ ಆಗಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಆಮೇಲೆಲ್ಲ ನೀಟಾಗದು ಸ್ಮ್ಯಾಶ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಈಗ ಫೈನಲಿ ಕುಂಬಳಕಾಯಿ ಪಲ್ಯ ಅಂತೂ ರೆಡಿಯಾಗಿದೆ. ಬಿಸಿ ಬಿಸಿ ಕುಂಬಳಕಾಯಿ ಪಲ್ಯ ಚೆನ್ನಾಗಿದೆ. ಪೂರಿಗೆ ಚಪಾತಿಗೆಲ್ಲನೂ ಚೆನ್ನಾಗಿರುತ್ತೆ. ರೊಟ್ಟಿ, ಅಕ್ಕಿ ರೊಟ್ಟಿ, ಹಾಗೆಯೇ ಇದು ಜೋಳದ ರೊಟ್ಟಿ ಬರುತ್ತಲ್ಲ, ಅದಕ್ಕೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದೆಲ್ಲನೂ ಪ್ರಿಪ್ರೇಷನ್ ಆಗಿದೆ. ನೆಕ್ಸ್ಟು ಇನ್ನು ಚಪಾತಿ ಮಾಡ್ಕೋಬೇಕು. ಸೊ ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮ್ಗೆ ಚಪಾತಿ ರೆಡಿ ಆಗಬೇಕು. ಆಮೇಲೆ ಅವ್ರು ಸ್ಕೂಲ್ಗೆ ಹೋಗ್ಬಿಟ್ಮೇಲೆ ನನಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರು ಇರೋಷ್ಟೊತ್ತಿಗೆ ಸ್ವಲ್ಪ ಚಪಾತಿ ಎಲ್ಲ ಹೊಸ್ಕೊಟ್ರೆ ಇಬ್ಬರಲ್ಲಿ ಒಬ್ರು ಯಾರಾದರೂ ಚಪಾತಿನ ನೀಟಾಗಿ ಸುಟ್ಕೊಡ್ತಾರೆ. ಇಲ್ಲ ಅಂತಂದರೆ ನನಗೆ ಇನ್ನೂ ಕಷ್ಟ ಆಗುತ್ತೆ. ಹಾಗಾಗಿ 8 ಗಂಟೆ ಒಳಗಡೆನೇ ಅವರು ಕೂಡ ಬೇಗ ಬೇಗ ರೆಡಿ ಮಾಡಿಸ್ಬಿಟ್ಟು ಸ್ವಲ್ಪ ನನಗೂ ಹೆಲ್ಪ್ ಮಾಡ್ತಾರೆ. ಸೊ ಇವಾಗ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ಕೂಡ ಹೀಗೆ ಹೇಳ್ತಾರಾ ಅಂತ ನನಗೆ ಹೇಳಿ. ನಾನು ಎಷ್ಟೇ ಚೆನ್ನಾಗಿ ಇವಾಗ ನಾರ್ಮಲಾಗಿ ನೀವು ಹೇಳಿ ನನಗೆ, ನಾನು ಅಡುಗೆ ಮಾಡೋ ಪ್ರೊಸೀಜರೆಲ್ಲ ನೀವು ನೋಡ್ತೀರಾ ಅಲ್ವಾ? ಸೊ ನೋಡ್ತೀರಾ, ಒಂದು ಪ್ರೊಸೀಜರಲ್ಲಿ ಗೊತ್ತಾಗತ್ತೆ ನಾ ಅಡುಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ. ಪ್ರೊಸೀಜರ್ನ ನೋಡಿದ್ರೇ ಗೊತ್ತಾಗತ್ತೆ ಚೆನ್ನಾಗಿ ಮಾಡ್ತೀನಾ ಇಲ್ವಾ ಅಂತ. ನೀವು ಕಮೆಂಟ್ ಮಾಡಿ. ನೀವು ಕೇಳ್ಬೋದು, ಅಕ್ಕ ನಾವು ಟೇಸ್ಟೇ ನೋಡಿಲ್ಲ, ಹೇಗೆ ನಾವು ಕಮೆಂಟ್ ಮಾಡೋದು, ಹೇಗೆ ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ. ಸೊ ಅಂದರೆ ಒಂದು ಪ್ರೊಸೀಜರಲ್ಲಿ ಗೊತ್ತಾಗತ್ತೆ ಅಲ್ವಾ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನ. ಏನು ಗೊತ್ತಾ, ನಾನು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಲಿ, ನನ್ನ Husband ಅಂತೂ ಚೆನ್ನಾಗಿದೆ ಅಂತ ಒಂದು ದಿವಸ ಕೂಡ ಅವರು ಒಪ್ಕೊಳ್ಳೋದೇ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಕೂಡ ಅವ್ರಿಗೆ ಅವ್ರ ಅಮ್ಮ ಮಾಡೋ ಅಡುಗೆನೇ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ಯಾವುದೇ ಥರ ವೆರೈಟಿ ಅಡುಗೆ ಮಾಡಿ ಎತ್ಕೊಂಡು ಹೋಗಿಟ್ರು ಚೆನ್ನಾಗಿದೆಯಾ ಅಂತ ಕೇಳಿದ್ರೆ, ನಮ್ಮಮ್ಮ ಮಾಡೋ ಥರ ಇಲ್ಲ, ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ ಅಡುಗೆ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ, ಈ ಡೈಲಾಗ್ಸೇ ಬರ್ತಾ ಇರುತ್ತೆ ಬಿಟ್ಟರೆ ಚೆನ್ನಾಗಿದೆ ಅಡುಗೆ ಅಂತ ಒಂದಿನ ಕೂಡ ಹೇಳಲ್ಲ. ಅವ್ರು ಯಾಕೆ ಆ ಥರ ಹೇಳಲ್ಲ ಅಂದರೆ, ಅಡುಗೆ ಚೆನ್ನಾಗಿದೆ ಅಂತ ಅವ್ರು ಏನಾದರೂ ಹೇಳಿಬಿಟ್ರೆ ನೆಕ್ಸ್ಟ್ ಟೈಮ್ ಅದನ್ನು ಮಾಡಿದಾಗ ಅದರಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಆ್ಯಡ್ ಮಾಡಿಬಿಟ್ಟು ಕೆಡಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅವರು ಹೇಳೋದೇ ಇಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾವಾಗ್ಲೂ ಅವರು ಹೇಳ್ತಾ ಇರ್ತಾರೆ, ಅಮ್ಮನೇ ಚೆನ್ನಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು, ಅದು ಆ ಅಡುಗೆ ಮಾಡ್ತಾರೆ, ಈ ಅಡುಗೆ ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆವಾಗ ನಾನು ಹೇಳ್ತೀನಿ, ನನಗೇನು ಗೊತ್ತಿರುತ್ತೆ, ನನಗೆ ಹೇಗೆ ಗೊತ್ತಾಗುತ್ತೆ? ನಾನು ತಿಂದಿದ್ರೆ ಅಲ್ವಾ ನನಗೆ ಗೊತ್ತಾಗುತ್ತೆ, ಅಥವಾ ನೋಡಿದ್ರೇನಾದರೂ ನನಗೆ ಗೊತ್ತಾಗ್ತಿರ್ಬೋದು. ನನ್ನ ಟೇಸ್ಟು ನೋಡಿಲ್ಲ, ನನಗೆ ಗೊತ್ತೂ ಇಲ್ಲ ಹೇಗೆ ಮಾಡ್ತಾರೆ ಅಂತ, ನನಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಸೊ ಈ ರೀತಿ ನಮ್ಮ ಕಾನ್ವರ್ಸೇಷನ್ಸ್ ನಡೀತಾ ಇರುತ್ತೆ ಆವಾಗವಾಗ. ನಿಮ್ಮ ಮನೇಲೂ ಹೀಗೆ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಾವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡ್ತೀವಿ, ನಾವು ಎಷ್ಟು ಪ್ರೀತಿಯಿಂದ ಅಡುಗೆ ಮಾಡ್ತೀವಿ, ಎಲ್ಲ ಕಷ್ಟಪಟ್ಟು ಪ್ರೀತಿಯಿಂದ ಅಡುಗೆ ಮಾಡ್ತೀವಿ, ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ಬಟ್ ನಮ್ಮ ಮನೇಲಿ ಹೇಳೋದೇ ಇಲ್ಲ ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ಎಲ್ಲಿ ನಾನು ಮತ್ತೆ ಅದನ್ನು ತಲೆ ಮೇಲೆ ಹತ್ತಿ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಹೇಳಲ್ಲ ಸಾಮಾನ್ಯವಾಗಿ. ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಅಡುಗೆನ ಕೆಡಿಸಿಟ್ಬಿಟ್ಟಿರ್ತೀನಿ ಅನ್ನೋ ಕಾರಣಕ್ಕೆ ಹೇಳೋದೇ ಇಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕೂಡ ಈ ನಡುವೆ ಕೇಳೋದೇ ಇಲ್ಲ ಚೆನ್ನಾಗಿದೆಯಾ ಅಂತ. ಯಾಕಂದರೆ ನಾನು ಅರ್ಥ ಮಾಡ್ಕೊಂಡಿದ್ದೀನಲ್ವ ಈಗ. ಸೊ ಹಾಗಾಗಿ ಜಾಸ್ತಿ ಕೇಳೋದಕ್ಕೆ ಹೋಗೋದಿಲ್ಲ. ಸೊ ಏನು ಆ ಟೈಮ್ಗೆ ಏನಿರುತ್ತೋ ಅದನ್ನು ಅಡುಗೆ ಮಾಡ್ತಾಯಿರ್ತೀನಿ. ಸೊ ಹೊಸ್ದಾಗಿ ಏನಾದರೂ ಟ್ರೈ ಮಾಡಿದ್ರೆ, ಟ್ರೈ ಮಾಡಿದಾಗ ಅದನ್ನು ನಾವು ಫಸ್ಟು ಟೇಸ್ಟ್ ನೋಡ್ತೀವಿ, ಆಮೇಲೆ ಮಕ್ಕಳಿಗೆ ಕೊಡ್ತೀವಿ. ಮಕ್ಕಳೆಲ್ಲ ಇವಾಗ ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವರು ಫೀಡ್ಬ್ಯಾಕ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಹೇಗಿರುತ್ತೋ ಅದು ವಿನಯ್ ಕರೆಕ್ಟಾಗಿ ಹೇಳ್ತಾನೆ, ಅದರಲ್ಲಿ ಏನು ಟೇಸ್ಟ್ ಇದೆಯಾ ಇಲ್ವಾ ಅಂತ ಹೇಳ್ತಾನೆ. ವಿಜಯ್ ಕೂಡ ಅಷ್ಟೇ, ಅವನು ಹೇಳ್ತಾನೆ ಯಾವ್ದು ಕಡಿಮೆ ಇದೆ, ಯಾವ್ದು ಜಾಸ್ತಿ ಇದೆ, ಉಪ್ಪು ಖಾರ ಎಲ್ಲನೂ ಅವನು ಕೂಡ ಟೇಸ್ಟ್ ಮಾಡಿ ಹೇಳ್ತಾನೆ. ಸೊ ಹಂಗಾಗಿ ಇವಾಗ ಮಕ್ಕಳು ಕೂಡ ಎಲ್ಲ ದೊಡ್ಡವರಾಗ್ತಿರೋದ್ರಿಂದ ಅವ್ರಿಗೆ ಒಂದು ಗೊತ್ತಾಗುತ್ತೆ. ಸೊ ಅವ್ರಿಗೆ ನಾನು ಮಾಡೋದೇ ಇಷ್ಟ, ಯಾಕಂದರೆ ಎಲ್ಲರಿಗೂ ಅವ್ರ ಅಮ್ಮಂದ್ರು ಮಾಡೋದೇ ಅವ್ರಿಗೆ ಇಷ್ಟ ಅಲ್ವಾ. ಹಾಗಾಗಿ ನಾನು ಕೂಡ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಪ್ರತಿಯೊಬ್ಬರಿಗೂ ಇವಾಗ ನನಗೆ ನಮ್ಮಮ್ಮ ಮಾಡೋದು ಇಷ್ಟ, ನಮ್ಮ ಮಕ್ಕಳಿಗೆ ಅವರಮ್ಮ ಮಾಡೋದು ಇಷ್ಟ, ಹಾಗೆಯೇ ನನ್ನ ಹಸ್ಬೆಂಡ್ಗೆ ಅವರಮ್ಮ ಮಾಡೋದು ಇಷ್ಟ ಅಂತ ನಾನು ಕೂಡ ಅರ್ಥ ಮಾಡಿಕೊಂಡು ಸೈಲೆಂಟಾಗಿರ್ತೀನಿ. ಇನ್ನು ಸುಮ್ಮನೆ ಕೆತ್ಕೊಂಡು ಜಗಳ ಮಾಡೋದಕ್ಕೆಲ್ಲ ನಂಗೆ ಇಷ್ಟ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ಫ್ರೆಂಡ್ಸ್. ಹೇಗಿತ್ತು ನನ್ನನ್ನು ಕಮೆಂಟ್ ಮಾಡಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈಗ ಡೈಲಿ ವ್ಲಾಗನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವರು ತುಂಬ ಕಮೆಂಟ್ ಮಾಡ್ತಾಯಿದ್ರಿ, ಸೊ ಡೈಲಿ ವ್ಲಾಗ್ಸೇ ಅಪ್ಲೋಡ್ ಮಾಡಿ, ಡೈಲಿ ರುಟೀನ್ ಅಪ್ಲೋಡ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ಡೈಲಿ ವ್ಲಾಗ್ಸ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.